ವೇದ ಮಂತ್ರವನ್ನು ಪಠನ ಮಾಡಿದ್ರೂ ಸಹ ನಮ್ಮ ಮೆದುಳಿನ ಮೇಲೆ ಇದರ ತುಂಬ ಒಳ್ಳೆಯ ಪ್ರಭಾವ ಉಂಟಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಪೃಥ್ವಿ ಪೂರ್ವದ ಕಡೆಗೆ ಪ್ರಯಾಣ ಮಾಡ್ತಾ ಇದೆ, ಆದರೆ ಇದರ ಮಾಯೆಯಿಂದ ಚಂದ್ರ ಮತ್ತು ಸೂರ್ಯ ಪಶ್ಚಿಮಕ್ಕೆ ಹೋಗೋ ಹಾಗೆ ನಮಗೆ ಕಾಣಿಸ್ತದೆ. ಪಶ್ಚಿಮಕ್ಕೆ ಯಾರೂ ಹೋಗ್ತಾ ಇಲ್ಲ ಅನ್ನೋ ವಿಷಯ ವೇದದಲ್ಲಿದೆ ಅಂತ ತಿಳಿಸೋದು. ಇದು ಎಂಥ ಅದ್ಭುತವಾದ ಸತ್ಯ ನೋಡಿ.
ಗುರುದೇವ್, karnataka ದ ವೇದ ಸಮ್ಮೇಳನ ಇಂದು ನಮ್ಮ ಆಶ್ರಮದಲ್ಲಿ ಪೂರ್ಣಗೊಂಡಿದೆ. ಇದರ ಪ್ರಯುಕ್ತ ಅನೇಕ ಯಜ್ಞಯಾಗಗಳನ್ನು ಅಳವಡಿಸಲಾಗಿತ್ತು. ಈ ದಿನದ ಅರುಣ ಪ್ರಶ್ನ homa ದ ಬಗ್ಗೆ ನಮ್ಮೆಲ್ಲರಿಗೂ ಬೆಳಕನ್ನು ಬೀರಿ.
ಇದರ ಬಗ್ಗೆ ಬೆಳಗ್ಗೆ ಅವಧಾನಿಗಳು ಬಹಳ ಸೊಗಸಾಗಿ ಹೇಳಿದ್ರು. ಅರುಣ ಪ್ರಶ್ನದಲ್ಲಿ ಬಹಳಷ್ಟು ವೈಜ್ಞಾನಿಕ ಸತ್ಯವು ಅಡಗಿದೆ ಅಂತ. ಈ ವೈಜ್ಞಾನಿಕ ತತ್ವವನ್ನು, ಸತ್ಯವನ್ನು ತಿಳಿ ಹೇಳುವಂಥ ಜನ ನಮಗೆ ಸಿಕ್ಕಿಲ್ಲ, ಹೆಚ್ಚಿಲ್ಲ. ದೇಶದಲ್ಲಿ ಎಲ್ಲರೂ ತುಂಬ ಜನ ಅರುಣ ಪ್ರಶ್ನ ಹೇಳ್ತಾರೆ, ಅದರ ಪಾಠ ಮಾಡ್ತಾರೆ, ಅನುಷ್ಠಾನನೂ ಮಾಡ್ತಾರೆ, ಆದರೆ ಅರ್ಥವನ್ನು ತೆಗೆದು ತಿಳ್ಕೊಂಡಿಲ್ಲ. ಈ ಅರ್ಥವನ್ನು ಹೇಳ್ತಕ್ಕಂಥ ವಿದ್ವಾಂಸರಿಗೆ ಬಹಳ ಕೊರತೆ ಇದೆ. ಅಂದರೆ ಇದರ ಅರ್ಥಗರ್ಭಿತವಾದ ಈ ಮಂತ್ರಗಳನ್ನು ತಿಳ್ಕೊಂಡು ಜೀವನದಲ್ಲಿ ಒಂದು ಹೊಸ ಉತ್ಸಾಹ, ಹುರುಪು ಉಂಟಾಗತ್ತೆ. ಇವಾಗ ಏನು ಹೇಳ್ತಾರೆ ಅಂತಂದರೆ, ವೈಜ್ಞಾನಿಕಗಳು ವೇದ ಮಂತ್ರವನ್ನು ಪಠನ ಮಾಡಿದ್ರೂ ಸಹ ನಮ್ಮ ಮೆದುಳಿನ ಮೇಲೆ ಇದರ ತುಂಬ ಒಳ್ಳೆಯ ಪ್ರಭಾವ ಉಂಟಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮೆದುಳಿನ ಮೇಲೆ ಪ್ರಭಾವ ಉಂಟಾಗ್ತಂತೆ. ಅದಕ್ಕೆ ಪ್ರತಿಯೊಬ್ಬರೂ ವೇದ ಮಂತ್ರವನ್ನು ಕೇಳಾದರೂ ಕೇಳಬೇಕು. ಪಾಠ ಮಾಡದಿದ್ರೂ ಕೇಳಿದ್ರೂ ಸಹ ಅದರ ತರಂಗಗಳಿಂದ ನಮ್ಮ ಮಸ್ತಿಷ್ಕವು ಪರಿವರ್ತನೆಯನ್ನು ಹೊಂದುತ್ತದೆ ಅಂತ. ಇದರಲ್ಲಿ ಇನ್ನೊಂದು ವಿಷಯ ಅರುಣ ಪ್ರಶ್ನೆ ಹೇಳಿದಾಗ ಅವರು ಹೇಳಿದ್ರು, ಸೂರ್ಯ ಅವ್ರ ಚಂದ್ರಮ ಪಶ್ಚಿಮಕ್ಕೆ ಹೋಗೋ ಹಾಗೆ ಕಾಣಿಸ್ತದೆ, ಇದು ಮಾಯೆ, ನಿಜವಾಗಲೂ ಪೂರ್ವದ ಕಡೆಗೆ ಪ್ರಯಾಣ ಆಗ್ತಾ ಇರೋದು ಅಂತ. ಪೃಥ್ವಿ ಪೂರ್ವದ ಕಡೆಗೆ ಪ್ರಯಾಣ ಮಾಡ್ತಾ ಇದೆ, ಆದರೆ ಇದರ ಮಾಯೆಯಿಂದ ಚಂದ್ರ ಮತ್ತು ಸೂರ್ಯ ಪಶ್ಚಿಮಕ್ಕೆ ಹೋಗೋ ಹಾಗೆ ನಮಗೆ ಕಾಣಿಸ್ತದೆ, ಪಶ್ಚಿಮಕ್ಕೆ ಯಾರೂ ಹೋಗ್ತಾ ಇಲ್ಲ ಅನ್ನೋ ವಿಷಯ ವೇದದಲ್ಲಿದೆ ಅಂತ ತಿಳಿಸೋದು. ಇದು ಎಂಥ ಅದ್ಭುತವಾದ ಸತ್ಯ ನೋಡಿ. ಮತ್ತೆ ಹೇಗೆ ಸೂರ್ಯ ರಶ್ಮಿಗಳಿಂದ ನೀರು ಮೇಲೆ ಏರಿ ಮೋಡವಾಗಿ ಮತ್ತೆ ಕೆಳಗೆ ಬರ್ತದೆ. ನೀರು ನೀರಾಗಿ ಉಳಿಬೇಕಿದ್ರೆ ಅದರಲ್ಲಿ ಅಗ್ನಿ ತತ್ವ ಇರಬೇಕು ಅನ್ನೋದನ್ನು ಅವ್ರು ಹೇಳಿದ್ರು. ಅಗ್ನಿ ಇಲ್ದಿದ್ರೆ ನೀರು ನೀರಾಗಿ ಉಳಿಲಿಕ್ಕೆ ಸಾಧ್ಯವಿಲ್ಲ ಅಂತ. ಇದು ಎಂಥ ಒಳ್ಳೆ ನೋಡಿ ವೈಜ್ಞಾನಿಕ ಸತ್ಯ ಅಲ್ವಾ.
ಜೈ ಗುರುದೇವ್. ಗುರುದೇವ್, ನಮ್ಮ ಕರ್ಮ ಹಾಗೂ ಇಚ್ಛೆ ಇವೆರಡರ ಕಾರಣದಿಂದಾಗಿ ನಮಗೆ ನಮ್ಮೆಲ್ಲ ಅನುಭವದ ಅರಿವಾಗುತ್ತದೆ. ಮೊದಲ ಬಾರಿಗೆ ಹೊಸದಾಗಿ ಯಾವುದಾದರೂ ಆತ್ಮ ಹುಟ್ಟಲು ಸಾಧ್ಯವೇ? ಹಾಗಿದ್ದಲ್ಲಿ ಅವರು ಯಾವ ಕರ್ಮವನ್ನು ಅನುಭವಿಸುತ್ತಾರೆ?
ಇದಕ್ಕೆ ಅತಿ ಪ್ರಶ್ನೆ ಅಂತ ಹೇಳಿಬಿಟ್ರು. ಮೊದಲನೇ ಕರ್ಮ ಯಾವಾಗ ಶುರುವಾಯಿತೋ ಅದ್ರ ಬಗ್ಗೆ ನೀನು ಯಾಕೆ ಚಿಂತೆ ಮಾಡ್ತೀಯಾ, ಕಾಳಜಿ ಮಾಡ್ತೀಯಾ? ಈಗೇನು ನಿನ್ನ ಕರ್ಮ ಇದೆಯೋ ಅದನ್ನು ನೋಡ್ಕೊಂಡು ಹೋಗು.
ಪೂಜ್ಯ ಗುರುದೇವ್, ಅಜ್ಜ ಹಾಕಿದ ಆಲದ ಮರವನ್ನು ಅಭಿವೃದ್ಧಿಯ ಅಡಿಯಲ್ಲಿ ನೆಲಸಮ ಮಾಡಿ ನಗರೀಕರಣ ಮಾಡುತ್ತಿದ್ದೇವೆ. ಕೆರೆ, ಕುಂಟೆ, ಬಾವಿಗಳನ್ನು ಮುಚ್ಚಿ ಕಟ್ಟಡಗಳನ್ನು ಗಗನ ಎತ್ತರಕ್ಕೆ ಏರಿಸುತ್ತಿದ್ದೇವೆ. ಬಹುಶಃ ಇಂದಿನ ನೆರೆ ಹಾವಳಿ ಕೇರಳ, karnataka ಮತ್ತೊಂದೆಡೆ ಇವೇ ದೊಡ್ಡ ಕಾರಣ ಅನಿಸುತ್ತದೆ. ದಯಮಾಡಿ ಇದನ್ನು ಹೇಗೆ ಸರಿಪಡಿಸುವುದು ತಿಳಿಸಿ ಗುರುದೇವ್.
ನಿಮ್ಮ ಪ್ರಶ್ನೆಯಲ್ಲೇ ಉತ್ತರವನ್ನು ಇಟ್ಟು ನೀವು ಕೇಳ್ತಾ ಇದ್ದೀರಾ. ನಿಮ್ಮ ಪ್ರಶ್ನೆಗೂ ಅದರಲ್ಲಿ ಅಡಗಿರುವ ಉತ್ತರಕ್ಕೂ ನಮ್ಮ ಅನುಮೋದನೆ ಇದೆ. ನೀರಿನ ಸ್ರೋತಗಳನ್ನು ರಕ್ಷಿಸಬೇಕು. ಈ ಪ್ಲಾಸ್ಟಿಕ್ ಮುಂತಾದನ್ನು ನೀರಿಗೆ ಹಾಕಿ ನೆಲದಲ್ಲಿ ಹೂಳಿ ನೀರು ನೆಲ ಪ್ರದೂಷಣವನ್ನು ಮಾಡ್ತಾ ಇದ್ದೀವಲ್ಲ, ಅದನ್ನು ನಿಲ್ಲಿಸಬೇಕು. ಹೆಚ್ಚು ಮರಗಳನ್ನ ನೆಡಬೇಕು. ಇವೆಲ್ಲ ಮಾಡ್ತಾ ಬರಬೇಕು. ನಾವು ಪ್ರಕೃತಿಗೆ ಹೊಂದಿಕೊಂಡಿರಬೇಕು.